ವಿಶ್ವದ ದೊಡ್ಡಣ್ಣ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ ಸುಂಕ ಸಮರ ಸಾರಿದ್ರು. ಮೊನ್ನೆ ಏಪ್ರಿಲ್ 2ರಂದು ಟ್ರಂಪ್ ತಮ್ಮ ಸರ್ಕಾರದ ಸುಂಕ ನೀತಿಯನ್ನ ಘೋಷಿಸಿದ್ರು. ಯುಎಸ್ ಲಿಬರೇಷನ್ ಡೇ ಅಂಗವಾಗಿ ಅಮೆರಿಕಾದೊಂದಿಗೆ ವ್ಯವಹರಿಸುವ ದೇಶಗಳ ಮೇಲೆ ಟ್ರಂಪ್ ಹೆಚ್ಚುವರಿ ಸುಂಕ ಹೇರಿಯೇ ಬಿಟ್ರು. ಟ್ರಂಪ್ ಸುಂಕ ಸಮರ ಘೋಷಿಸುತ್ತಿದ್ದಂತೆ ಜಗತ್ತಿನಾದ್ಯಂತ ದಶಕದಲ್ಲೇ ಅತಿ ದೊಡ್ಡ ಮಟ್ಟದಲ್ಲಿ ಷೇರು ಮಾರುಕಟ್ಟೆ ಕುಸಿದಿದೆ. ಜಗತ್ತಿನ ಅಗ್ರ 500 ಶ್ರೀಮಂತರ ಜೇಬಿಗೆ ಕತ್ತರಿ ಬಿದ್ದಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪರಸ್ಪರ ಸುಂಕ ಘೋಷಿಸಿದ ಬಳಿಕ ಒಂದು ದಶಕದಲ್ಲೇ ಷೇರು ಮಾರುಕಟ್ಟೆಯಲ್ಲಿ ಅತಿ ದೊಡ್ಡ ಕುಸಿತ ಕಂಡಿದೆ. ಈ ಮೂಲಕ ವಿಶ್ವದ ಟಾಪ್ 500 ಶ್ರೀಮಂತ ಜನರ ಸಂಪತ್ತಿನಲ್ಲಿ 208 ಶತಕೋಟಿ ಡಾಲರ್ ಜೇಬಿನಿಂದ ಸೋರಿಕೆಯಾಗಿದೆ. ಟ್ರಂಪ್ ಸ್ನೇಹಿತರಿಂದ ಹಿಡಿದು ಯುರೋಪ್ ಉದ್ಯಮಿಗಳವರೆಗೂ ನಷ್ಟ ಉಂಟಾಗಿದೆ. ಅಲ್ಲದೆ Tata Steel, National Aluminium, Hindustan Copper, Vedanta, Bharat Forge, Motherson ಕಂಪನಿಗಳ ಷೇರುಗಳ ಮೌಲ್ಯ ಸಹ ಭಾರಿ ಇಳಿಕೆಯಾಗಿವೆ. ಸುಮಾರು 208 ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು 1,70,000 ಲಕ್ಷ ಕೋಟಿ ರೂಪಾಯಿ ನಷ್ಟ ಅನುಭವಿಸಿದ್ದಾರೆ ಎನ್ನಲಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.